ನಾನು ಸ್ಕೂಟ್ರ್ ಸ್ಟಾರ್ಟ್ ಮಾಡಬೇಕು, ಆ ಟೈಮಲ್ಲಿ ಒಂದು ಹುಡುಗ ಬಂದು ನನ್ನ ಪ್ಯಾಂಟ್ ಎಳ್ದ. ಅಂಕಲ್, ನೀವು ಕೊಟ್ಟಿದ್ದ ಬಲೂನ್ ಒಡೆದೋಯ್ತು, ನಂಗೆ ಇನ್ನೊಂದು ಬಲೂನ್ ಬೇಕು ಅಂದ. ನೀವು ತಂದಿರೋ ಬಲೂನೆಲ್ಲ ಆಗೋಯ್ತಪ್ಪ, ನಾಳೆ ಬಂದು ಕೊಡ್ತೀನಿ ಅಂದ. ನಾಳೆ ಹೋಗೋಷ್ಟೊತ್ತಿಗೆ ಮಗುನೇ ಇರಲಿಲ್ಲ.
Adhva T Vಯ ಎಲ್ಲ ವೀಕ್ಷಕರು ನಮಸ್ಕಾರ. ನಾನು ನಿಮ್ಮ ಸೂರ್ಯ ಪ್ರವೀಣ್. ವೀಕ್ಷಕರೇ, ನಾವು ಇವತ್ತೊಂದು ವಿಶೇಷ ವ್ಯಕ್ತಿಯ ಮನೆ ಹತ್ರ ಬಂದಿದ್ದೇವೆ. ಆ ವ್ಯಕ್ತಿ ಒಂದು ಟ್ರಸ್ಟ್ ಮೂಲಕ, ಒಂದು ಟ್ರಸ್ಟನ್ನು ನಡೆಸುವ ಮೂಲಕ ಸಾಕಷ್ಟು ಜನ ಅನಾರೋಗ್ಯ ಪೀಡಿತರಿಗೆ ಆರೋಗ್ಯವನ್ನು ಹಾಗೂ ಅವರಿಗೆ ವಸತಿ, ಊಟದ ವ್ಯವಸ್ಥೆಯನ್ನು ಮಾಡ್ಕೊಳ್ತಿದ್ದಾರೆ ಒಂದು ಟ್ರಸ್ಟ್ನ ಮೂಲಕ. ಆ ವ್ಯಕ್ತಿಯ ಪರಿಚಯವನ್ನು ಅವರೇ ಮಾಡ್ಕೋತಾರೆ. ಯಾರು, ಯಾವ ಟ್ರಸ್ಟು, ಆ ಟ್ರಸ್ಟ್ನ ಹೆಸರೇನು, ಅದು ಎಲ್ಲಿದೆ, ಅದು ಹೇಗೆ ಕೆಲಸ ಮಾಡ್ತಾ ಇದೆ, ಎಷ್ಟು ಜನ ಅನಾರೋಗ್ಯ ಪೀಡಿತರಿಗೆ ಇಲ್ಲಿವರೆಗೂ ಅವರು ಆಸರೆ ಆಗಿದ್ದಾರೆ, ಎಲ್ಲವನ್ನ ತಿಳ್ಕೊಳ್ಳೋಣ ಬನ್ನಿ. ವೀಕ್ಷಕರೇ, ನಾನು ಇಷ್ಟೊತ್ತವರೆಗೂ ಯಾರ ಬಗ್ಗೆ ಮಾತಾಡೋನೋ ಆ ವ್ಯಕ್ತಿ ಇವರೇನೆ. ಅವ್ರ ಹೆಸರು ಆರ್ ರಮೇಶ್ ಅಂತ. ಅವರು ಸೂರ್ಯಕಿರಣ ಅಂತ ಒಂದು ಟ್ರಸ್ಟ್ನ ಮೂಲಕ ಸಾಕಷ್ಟು ಜನ ಅನಾರೋಗ್ಯ ಪೀಡಿತರಿಗೆ ಆಸರೆ ಆಗಿದ್ದಾರೆ. ಮತ್ತೆ ಯಾರ್ಯಾರು ಆ ಟ್ರಸ್ಟ್ನಲ್ಲಿ ಇದ್ದಾರೆ ಎಲ್ಲವನ್ನ ಅವರಿಂದಾನೇ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ. ಬುದ್ಧ ಪೂರ್ಣಿಮಾ, ಬುದ್ಧ ಪೂರ್ಣಿಮಾದ ಎಲ್ಲರಿಗೂ ಶುಭಾಶಯಗಳು. ನಾವು ಸೂರ್ಯಕಿರಣ ಫೌಂಡೇಶನ್ ಅಂದ್ಬಿಟ್ಟು ಎರಡು ಸಾವಿರದ ಇಸ್ವಿನಲ್ಲಿ ಪ್ರಾರಂಭ ಮಾಡಿಕೊಂಡ್ವು. ಇದು ಸಿಲ್ವರ್ ಜೂಬ್ಲಿ ಇಯರ್, ಬೆಳ್ಳಿ ಹಬ್ಬ. ಈ ವರ್ಷ ಬೇಕಾದಷ್ಟು ಕಾರ್ಯಕ್ರಮ ಮಾಡ್ಕೊಂಡ್ಬಂದಿದ್ದೀವಿ. ಈ ಕ್ಯಾನ್ಸರ್ ಪೇಷಂಟ್ಸ್ಗೋಸ್ಕರ ಕ್ಯಾನ್ಸರ್ ಕಿದ್ವಾಯ್ ಕ್ಯಾನ್ಸರ್ ಹಾಸ್ಪಿಟ್ಲಲ್ಲಿ ಕುಡಿಯುವ ನೀರಿನ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಹೈಜಿನಿಕ್ ಆ್ಯಂಡ್ ನ್ಯೂಟ್ರಿಷಿಯಸ್ ಫುಡ್ ವಾರಕ್ಕೆ ಎರಡು ಮೂರು ದಿನ ಕೊಡ್ತಾ ಇರ್ತೀವಿ. ಆಮೇಲೆ ತಿಂಗಳ ಕಡೆ ಶನಿವಾರದ ಮಧ್ಯಾಹ್ನ ಎರಡೂವರೆಯಿಂದ ನಾಲ್ಕೂವರೆವರೆಗೂ ಭಾರತೀಯ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಮನರಂಜನಾ ಕಾರ್ಯಕ್ರಮ ಪೇಷಂಟ್ಸ್ಗೆ ಮತ್ತು ಅವ್ರನ್ನ ನೋಡ್ಕೊಳ್ಳೋರಿಗೆ ಏರ್ಪಡಿಸ್ತಾ ಬಂದಿದ್ದೀವಿ. ಇದುವರೆಗೂ ಸುಮಾರು ನಾನ್ನೂರ ಅರವತ್ತು ಕಾರ್ಯಕ್ರಮ ಕೊಟ್ಟಿದ್ದೀವಿ ಅಲ್ಲಿ. ಅದಲ್ಲದೆ ಆ ಕಿದ್ವಾಯ್ ಬ್ಲಡ್ ಬ್ಯಾಂಕಿಗೆ ಎರಡು ಸಾವಿರದ ಹದಿನೇಳು ಅಕ್ಟೋಬರಿಂದ ಇದುವರೆಗೂ ಮೂರು ಲಕ್ಷ ಅರವತ್ತು ಸಾವಿರ ಪ್ಲೇಟ್ಲೆಟ್ಸ್ ಯೂನಿಟ್ಸ್ ಕೊಟ್ಟಿದ್ದೀವಿ. ಹೊರಗಡೆ ಒಂದು ಪ್ಲೇಟ್ಲೆಟ್ ಯೂನಿಟ್ ಅಂದರೆ ಐವತ್ತೈದು ಗ್ರಾಮ್ದು ಒಂಬತ್ತು ಸಾವಿರ ರೂಪಾಯಿ ಇರುತ್ತೆ ನಾರ್ಮಲ್ ಡೇಸ್ನಲ್ಲಿ. ಕರೋನಾ ಟೈಮಲ್ಲಿ ಐವತ್ತೈದು ಅರವತ್ತು ಸಾವಿರ ರೂಪಾಯಿವರೆಗೂ ಆಗಿತ್ತು. ನಾವು ಇದುವರೆಗೂ ಅಲ್ಲಿ ಕೊಟ್ಟಿರೋದು ಮೂರು ಲಕ್ಷ ಅರವತ್ತು ಸಾವಿರ ಪ್ಲೇಟ್ಲೆಟ್ಸು. ಕಿದ್ವಾಯ್ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಜೊತೆಗೆ ಅಗ್ರಿಮೆಂಟ್ ಇದೆ. ಆ ಮಕ್ಕಳ ವಾರ್ಡಲ್ಲಿ ಮಕ್ಕಳಿಗೆ ಅದನ್ನು ಉಚಿತವಾಗಿ ಉಪಯೋಗಿಸ್ಬೇಕು ಅನ್ನೋ ಒಂದು ಉದ್ದೇಶ ಅಗ್ರಿಮೆಂಟ್ ಮಾಡಿಕೊಂಡು ಅಲ್ಲಿ ಕೊಡ್ತಾಯಿದ್ದೀವಿ. ಲಯನ್ಸ್ ಬ್ಲಡ್ ಬ್ಯಾಂಕ್ ಅಂದ್ಬಿಟ್ಟು ವಿಜಯನಗರ ಅಲ್ಲಿದೆ. ಇನ್ನೊಂದು ಸ್ವಾಮಿ ವಿವೇಕಾನಂದ ಬ್ಲಡ್ ಬ್ಯಾಂಕ್ ಅಂದ್ಬಿಟ್ಟು ಪಲ್ಲವಿ ಥಿಯೇಟ್ರ್ ಪಕ್ಕದಲ್ಲಿದೆ. ಅವ್ರಿಗೆ ಜಿ ಸರ್ಟಿಫಿಕೇಟ್ ಸೆಂಟ್ರಲ್ ಗೌರ್ಮೆಂಟನ್ನು ಮಾಡಿಸ್ಕೊಟ್ಬಿಟ್ಟು ಅವ್ರ ಹತ್ರ ಏನು ಸರ್ಪ್ಲಸ್ ಆಗಿದೆ ಅದನ್ನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅವ್ರು ಕೊಡ್ಬೋದು. ಇಲ್ಲಾಂದರೆ ಯಾವುದೇ ಗೌರ್ಮೆಂಟ್ ಹಾಸ್ಪಿಟಲ್ಲಿ ಯಾರೇ ಈಗ ಬ್ಲಡ್ ತೊಗೊಂಡೋಗಿ ಕೊಟ್ಟರೆ ಬ್ಲಡ್ ಬ್ಯಾಂಕಿಂದ ತೊಗೊಳ್ಳೋದಿಲ್ಲ. ಜಿ ಸರ್ಟಿಫಿಕೇಟ್ ಮ್ಯಾಂಡೇಟರಿ ಅದು. ಅದೊಂದು ಮಾಡಿದ್ದೀವಿ. ಮಕ್ಕಳು ವಾರ್ಡಲ್ಲಿ ಸುಮಾರು ನೂರೈವತ್ತು ಜನ ಇದ್ದಾರೆ ಮಕ್ಕಳು, ಜಸ್ಟ್ ಬಾರ್ನ್ ಬೇಬೀಸ್ ಟು ಹನ್ನೆರಡು ವರ್ಷದವರೆಗೂ ಕ್ಯಾನ್ಸರಿಂದ ಸಫರ್ ಆಗ್ತಾ ಇದ್ದಾರೆ, ಬೇರೆ ಬೇರೆ ಕ್ಯಾನ್ಸರು. ಅವರಿಗೋಸ್ಕರ ಅಲ್ಲಿ ಎರಡು ಟೀಚರ್ಸ್ನ ಅಪಾಯಿಂಟ್ ಮಾಡಿದ್ದೀವಿ. ಅವ್ರು ಬಂದರೆ ಹಾಸ್ಪಿಟ್ಲಲ್ಲಿ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಇರಬೇಕಾಗತ್ತೆ. ಅವರ ವಿದ್ಯಾಭ್ಯಾಸಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಟೀಚರ್ಸು, ಒಬ್ಬ ಡ್ರಾಯಿಂಗ್ ಟೀಚರು ಅಲ್ಲಿಗೆ ಬಂದು ಅವ್ರಿಗೆ ಏನು ಕ್ಲಾಸಲ್ಲಿ ಪಾಠ ಮಾಡ್ತಾರೆ ಆ ಪಾಠಗಳು ಮಾಡಿಬಿಟ್ಟು ಹೋಗ್ತಾರೆ. ಡೈಲಿ ಎರಡೆರಡು ಗಂಟೆ ಹೊತ್ತು ಬರ್ತಾರೆ. ಈ ಇದು ಕಿದ್ವಾಯಿ ಹಾಸ್ಪಿಟ್ಲದು. ಇದಲ್ಲದೆ ಒಂದು ವೃದ್ಧಾಶ್ರಮ ಬಡವರಿಗೆ, ಅರವತ್ತು ವರ್ಷ ಮೇಲ್ಪಟ್ಟು ತುಂಬ ಬಡವರಿಗೆ ಅದೊಂದು ದತ್ತು ತೊಗೊಂಡಿದ್ದೀವಿ. ಅಲ್ಲಿ ಪ್ರತಿ ತಿಂಗಳೂ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿದು ದವಸ ಧಾನ್ಯಗಳನ್ನ ಕೊಡ್ತೀವಿ. ಕ್ಯಾಶ್ ಅಂತೂ ಕೊಡೋದಿಲ್ಲ, ದವಸ ಧಾನ್ಯಗಳು. ಅಲ್ಲಿ ವೃದ್ಧಾಶ್ರಮಕ್ಕೆ ಯಾರಾದರೂ ಹೊಸಬ್ರು ಸೇರ್ಕೋಬೇಕು ಅಂದರೆ ಅವ್ರದ್ದು ಪೊಲೀಸ್ ವೆರಿಫಿಕೇಷನ್ ಮಾಡ್ತೀವಿ, ಅವ್ರದ್ದು ಅಡ್ರೆಸ್ ಪ್ರೂಫ್ ವೆರಿಫಿಕೇಷನ್ ಆಗುತ್ತೆ, ಅವ್ರದ್ದು ಆಧಾರ್ ಅಥವಾ ಪ್ಯಾನ್ ಕಾರ್ಡ್ ನಂಬರ್ಗಳು ಕೊಡಬೇಕು. ತದನಂತರ ಅವ್ರನ್ನ ಅಲ್ಲಿ ಅಡ್ಮಿಟ್ ಮಾಡ್ಕೊಳ್ಳುತ್ತೆ. ಅಡ್ಮಿಷನ್ ಮಾಡ್ಕೋಬೇಕಾದ್ರೆ ಅವರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಡಿಪಾಸಿಟ್ ಮಾಡಬೇಕು, ನಾನ್ ರೀಫಂಡಬಲ್ ಡಿಪಾಸಿಟು. ಅವರು ಅಲ್ಲಿ ಸೇರ್ಕೊಂಡ್ಮೇಲೆ ಅವ್ರ life long free accommodation, free food, free medication, free clothing ಇಷ್ಟು ಇರುತ್ತೆ. ಅವ್ರು ಸೇರ್ಕೊಳ್ಳೋಕೆ ಮುಂಚೆ ಅವ್ರನ್ನ ಯಾರು ಸೇರ್ಸೋಕ್ಕೆ ಕರ್ಕೊಂಬಂದಿರ್ತಾರೆ ಅವ್ರ ಹತ್ರ ಒಂದು ಅಫಿಡವಿಟು ತೊಗೋತೀವಿ. ಅವರು ಯಾವುದೇ ಕಾರಣಕ್ಕೆ ನಿಧನರಾದರೆ ಅವರ ಬರಿಯಲ್ಲು ಯಾರು ಮಾಡಬೇಕು, ಯಾರಿಗಾದರೂ ಇಂಟಿಮೇಷನ್ ಕೊಡಬೇಕಾ ಅವ್ರ ನೆಂಟರಿಗೆ, ಇಲ್ಲ ಆಶ್ರಮದವರೇ ಮಾಡಬೇಕಾ ಅಂದ್ಬಿಟ್ಟು ಈ ಜಡ್ಜ್ ಮುಂದೆ ಸ್ವೋರ್ನ್ ಆಗಿರೋದು ಒಂದು ಅಫಿಡವಿಟು ಸಹ ತೊಗೋತೀವಿ. ಎಲ್ಲ ಲೀಗಲ್ಲಾಗಿ ನಡೀತಾ ಇದೆ. ಮುಳುಬಾಗಲ್ನಲ್ಲಿ ಒಂದು ಮೆಂಟಲಿ ಚಾಲೆಂಜ್ಡ್ ಸ್ಕೂಲ್ ಒಂದು ಅಡಾಪ್ಷನ್ ತೊಗೊಂಡಿದ್ದೀವಿ. ಅಲ್ಲಿ ಎಂಬತ್ತು ಮಕ್ಕಳು ಇನ್ಮೇಟ್ಸ್ ಇದ್ದಾರೆ. ಇನ್ನು ಅರುವತ್ತು ಮಕ್ಕಳು ಬೆಳಗ್ಗೆ ಬಂದು ಸಾಯಂಕಾಲ ಹೋಗ್ತಾರೆ. ಅವರಿಗೆ ಒಂದು ರೆಗ್ಯುಲರ್ ಸೋರ್ಸ್ ಆಫ್ ಇನ್ಕಮ್ ಇರಲಿಲ್ಲ. ಈಗ ಎರಡು ವರ್ಷ ಮುಂಚೆ ಐದು ಮಸಾಲ ಪುಡಿ ಮಾಡೋದು ಮಷಿನ್ಸ್ಗಳು ಕೊಡಿಸಿದ್ದೀವಿ. ಖಾರದ ಪುಡಿ ಬಿಟ್ಟು ಧನಿಯಾ ಪುಡಿ ಆಗಲಿ, ಅರಿಶಿನ ಆಗ್ಬೋದು, ಈ ಥರದ್ದು ಬೇರೆ ಬೇರೆ ಥರ ಪುಡಿ ಮಾಡಿಬಿಟ್ಟು ಸೇಲ್ ಮಾಡುತ್ತೆ. ಎಕ್ಸಾಂಪಲ್ಗೆ ಅರಿಶಿನ ಪುಡಿ ನಮಗೆ ಒಂದು ಕೆ ಜಿ ಪುಡಿ ಮಾಡಬೇಕು ಅಂದರೆ ಕಾಸ್ಟ್ ಟು ಕಾಸ್ಟಲ್ಲಿ ಎಂಬತ್ತೈದು ರೂಪಾಯಿ ಆಗುತ್ತೆ. ಹೋಲ್ಸೇಲ್ನಲ್ಲಿ ಅದನ್ನು ಇನ್ನೂರೈವತ್ತು ರೂಪಾಯಿ ಮಾರುತ್ತೆ, ರಿಟೇಲ್ನಲ್ಲಿ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಇದೆ. ಬರೋ ಲಾಭದಲ್ಲಿ ಫಿಫ್ಟಿ ಪರ್ಸೆಂಟು ಸ್ಕೂಲ್ ಮ್ಯಾನೇಜ್ಮೆಂಟ್ಗೆ ಹೋಗುತ್ತೆ, ಫಿಫ್ಟಿ ಪರ್ಸೆಂಟು ಯಾವ ಹುಡುಗ ಮಾಡಿರ್ತಾನೆ ಅವ್ರ ತಂದೆ ತಾಯಿಗೆ ಹೋಗುತ್ತೆ. ಈಗ ಈ ಕ್ಷಣದಲ್ಲಿ ನಲವತ್ತು ಹುಡುಗರಿಗೆ ತಂದೆ ತಾಯಿಗಳಿಗೆ ತಿಂಗಳಿಗೆ ಎರಡೆರಡು ಸಾವಿರ ರೂಪಾಯಿ ಇನ್ಕಮ್ ಬರೋವಂಥ ಒಂದು ವ್ಯವಸ್ಥೆನೂ ಮಾಡಿದ್ದೀವಿ.
ಅಡಿಷನಲ್.
ಹೌದು, ಅದು ಮಕ್ಕಳಿಗೆ ಔಷಧಿ ಕೊಡಿಸೋದಕ್ಕಾಗಲಿ ಇನ್ಯಾವುದಕ್ಕಾದರೂ ಆಗುತ್ತೆ ಮೆಂಟಲಿ ಚಾಲೆಂಜ್ಡ್ ಸ್ಟೂಡೆಂಟ್ಸ್ಗೆ.
ಹಾಗೆ ಈ ಒಂದು ಟ್ರಸ್ಟು ಯಾ ಯಾವಾಗಿಂದ ಶುರುವಾಯಿತು ಮತ್ತು ಹೇಗೆ ಶುರುವಾಯಿತು?
ಎರಡು ಸಾವಿರದ ಇಸ್ವಿನಲ್ಲಿ ಪ್ರಾರಂಭ ಮಾಡಿದ್ವು, ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು. ಹತ್ತು ಜನ ಸಮಾನ ಮನಸ್ಕರು ಒಂದು ಕೂಡ್ಬಿಟ್ಟು ದೀನದಲಿತರಿಗೆ, ಬಡವರಿಗೆ ಏನಾದರೂ ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ವು. ಅದಾದಮೇಲೆ ಕಿದ್ವಾಯಿ ಹಾಸ್ಪಿಟ್ಲಿಗೆ ನಾವು ಒಂದು ಸಾರಿ ಹೋಗಿದ್ದೆ. ಅಲ್ಲಿ chief social welfare officer Janet Parameswaran ಅಂತ ಇದ್ದರು. ಅವರು ನಮ್ಮ ಕ್ಯಾನ್ಸರ್ ಹಾಸ್ಪಿಟ್ಲಿಗೆ ಪೇಷಂಟ್ಸಿಗೆ ಒಂದು ಕಾರ್ಯಕ್ರಮ ಕೊಡಿ ಅಂದರು. ಆ ಕಾರ್ಯಕ್ರಮ ಒಂದು ಭರತನಾಟ್ಯ ಕಾರ್ಯಕ್ರಮ ಏರ್ಪಡಿಸಿದ್ವು. ಕಾರ್ಯಕ್ರಮ ಮುಗಿದ ಮೇಲೆ ಎಲ್ಲರಿಗೂ ಬನ್ನು, ಬಾಳೆಹಣ್ಣು, ಬಿಸ್ಕಟ್ಟು, ಮಕ್ಕಳಿಗೆ ಬಲೂನು ಇಂಥವೆಲ್ಲ ಕೊಟ್ಟವು. ನಾನು ಸ್ಕೂಟ್ರ್ ಸ್ಟಾರ್ಟ್ ಮಾಡಬೇಕು, ಆ ಟೈಮಲ್ಲಿ ಒಂದು ಹುಡುಗ ಬಂದು ನನ್ನ ಪ್ಯಾಂಟ್ ಎಳ್ದ. ಅಂಕಲ್, ನೀವು ಕೊಟ್ಟಿದ್ದ ಬಲೂನ್ ಒಡೆದೋಯ್ತು, ನಂಗೆ ಇನ್ನೊಂದು ಬಲೂನ್ ಬೇಕು ಅಂದ. ತಂದಿರೋ ಬಲೂನೆಲ್ಲ ಆಗೋಯ್ತಪ್ಪ, ನಾಳೆ ಬಂದು ಕೊಡ್ತೀನಿ ಅಂದ. ನಾಳೆ ಹೋಗೋಷ್ಟೊತ್ತಿಗೆ ಮಗುನೇ ಇರಲಿಲ್ಲ. ಆವತ್ತು ಪ್ರಾರಂಭ ಆದ ಈ ಜರ್ನಿ ಈ ಇಪ್ಪತ್ತೈದು ವರ್ಷದಿಂದ ನಿರಂತರವಾಗಿ ಕಿದ್ವಾಯಲ್ಲಿ ನಡ್ಕೊಂಬರ್ತಾಯಿದೆ. ಅದಲ್ಲದೆ ಬೇರೆ ಬೇರೆ ಥರದ್ದು ಆರೋಗ್ಯ ಶಿಬಿರಗಳು ಅದನ್ನು ಏರ್ಪಡಿಸ್ಕೊಂಬರ್ತಾಯಿದ್ದೀವಿ. ಬಡವರಿಗೆ ಅಂತಲ್ಲ, ಈ ಮೊನ್ನೆ ಹೈಕೋರ್ಟು ಮತ್ತು ಮ್ಯಾಜಿಸ್ಟ್ರೇಟ್ ಕೋರ್ಟು, ಸಿವಿಲ್ ಕೋರ್ಟಲ್ಲಿ ಈ ಥರ ಮೆಗಾ ಕ್ಯಾಂಪ್ಸ್ಗಳು ಮಾಡಿದ್ವು. ಬಿ ಎಮ್ ಐ ಟೆಸ್ಟು, ಅದರಲ್ಲಿ ಪ್ರೋಟೀನ್ ಹೆಚ್ಚು ಕಡಿಮೆ ಇದೆಯಾ ಏನು ಅಂದ್ಬಿಟ್ಟು ಅದರಲ್ಲಿ ಬಿ ಎಮ್ ಐ ಟೆಸ್ಟ್ ಮಾಡಿದಾಗ ಗೊತ್ತಾಗುತ್ತೆ. ಅಂಥವ್ರಿಗೆ ಆಯುರ್ವೇದಿಕ್ ಲೇಹಗಳು, ಟಾನಿಕ್ಸು, ಮೆಡಿಸನ್ಸು ಇವೆಲ್ಲ ಸುಮಾರು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿದು ಫ್ರೀಯಾಗಿಯೂ ಕೊಟ್ಟಿದ್ದೀವಿ. ಅದಲ್ಲದೆ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ, ದಂತ ಚಿಕಿತ್ಸೆ ಮತ್ತು ಶಿಬ ಇದು ದಂತ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರ, ಕಣ್ಣಿನ ಶಿಬಿರ, ಈ ಎಲ್ಲ ಒಟ್ಟು ಏಳು ಥರದ್ದು ಶಿಬಿರಗಳನ್ನ ಅರೇಂಜ್ ಮಾಡಿದ್ವು. ಸುಮಾರು ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲೇ ಮೂರು ಸಾವಿರದ ಇನ್ನೂರು ಅಡ್ವೊಕೇಟ್ಸ್ ಬೆನಿಫಿಟ್ ತೊಗೊಂಡ್ರು. ಹೈಕೋರ್ಟ್ ನೂರಿಪ್ಪತ್ತು ವರ್ಷದ ಹಿಸ್ಟ್ರಿನಲ್ಲಿ ಯಾರೂ ಅಲ್ಲಿ ಕ್ಯಾಂಪ್ ಮಾಡಿರಲಿಲ್ಲ. ನಾವೇ ಸೂರ್ಯಕಿರಣ ಪ್ರತಿಷ್ಠಾನದ ವತಿಯಿಂದ ಪ್ರಪ್ರಥಮವಾಗಿ ಅಲ್ಲಿ ಅರೇಂಜ್ ಮಾಡಿದ್ವು. ಅಲ್ಲಿ ಸುಮಾರು ಮುನ್ನೂರೈವತ್ತು ಜನ ಲಾಯರ್ಗಳು ದಂತ ತಪಾಸಣೆ ಮತ್ತು ಚಿಕಿತ್ಸೆ ಮಾಡಿಸ್ಕೊಂಡ್ರು. ಈ ದಂತ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರದ ಇನ್ನೊಂದು ವಿಶೇಷತೆ ಏನು ಅಂದರೆ, ಅಲ್ಲೇ ಸ್ಪಾಟಲ್ಲಿ ಟ್ರೀಟ್ಮೆಂಟ್ ಆಗುತ್ತೆ. ಹಲ್ಲು ಕ್ಲೀನಿಂಗ್ ಮಾಡೋದಾಗಲಿ, ಹಲ್ಲು ಕೀಳೋದಾಗಲಿ, ಹಲ್ಲು ಉಳುಕಲ್ಲಿದ್ದರೆ ಅದನ್ನು ಬೆಳ್ಳಿ ಪುಡಿಯಿಂದ ಫಿಲಪ್ ಮಾಡೋದಾಗಲಿ ಸ್ಪಾಟಲ್ಲೇ ಮಾಡ್ತೀವಿ. ಅದಕ್ಕಿಂತ ಏನಾದರೂ ವಿಶೇಷ ಚಿಕಿತ್ಸೆ ಬೇಕಾಗಿದ್ದರೆ ಅವ್ರಿಗೊಂದು ರೆಫರಲ್ ಕಾರ್ಡ್ ಅಂತ ಕೊಡ್ತೀವಿ. ರೆಫರಲ್ ಕಾರ್ಡ್ ತಗೊಂಡು ಹೊಸೂರು ರೋಡಲ್ಲಿ Bangalore Institute of Dental Science ಅಂತ ಇದೆ, ಅಲ್ಲಿಗೆ ಹೋದರೆ ಹಾಸ್ಪಿಟ್ಲ್ ರೇಟೇ ತುಂಬ ಕಮ್ಮಿ ಇದೆ. ಅದರಲ್ಲಿ ತರ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಟ್ರೀಟ್ಮೆಂಟ್ ಆಗುತ್ತೆ. ಒಂದು ಉದಾಹರಣೆ ಅಂದರೆ, ಈ ರೂಟ್ ಕೆನಾಲ್ ಟ್ರೀಟ್ಮೆಂಟ್ಗೆ ಹೊರಗಡೆ ಆರರಿಂದ ಏಳು ಸಾವಿರ ರೂಪಾಯಿ ಆಗುತ್ತೆ. ಹಾಸ್ಪಿಟ್ಲಲ್ಲಿ ಒಂದೂವರೆ ಸಾವಿರ ರೂಪಾಯಿ ಇದೆ. ಬಟ್ ನಮ್ಮ ಕಡೆ ರೆಫರಲ್ ಕಾರ್ಡ್ ತೊಗೊಂಡೋದ್ರೆ ಬರೀ ನಾನ್ನೂರು ಐನೂರು ರೂಪಾಯಲ್ಲಿ ಮೂರು ಸಿಟ್ಟಿಂಗು ರೂಟ್ ಕೆನಾಲು ಫೆಸಿಲಿಟೀಸು ಆಗುತ್ತೆ.
ಸರ್, ಅಂದಾಜು ಇಪ್ಪತ್ತೈದು ವರ್ಷ ಆಗ್ತಾ ಇದೆ, ಇನ್ನೊಂದು ವರ್ಷ ಕಳೆದ್ರೆ ಇಪ್ಪತ್ತೈದು ವರ್ಷ ಆಗುತ್ತೆ.
ಹೌದು.
ಸೊ ಇಲ್ಲಿವರೆಗೂ ಎಷ್ಟು ಜನಕ್ಕೆ ನೀವು ನೆರವಾಗಿದ್ದೀರಿ?
ಮೋರ್ ದೆನ್ ನಾಲ್ಕು ಲಕ್ಷಕ್ಕಿಂತ ಜಾಸ್ತಿ ಜನಕ್ಕೆ ಊಟದ ವ್ಯವಸ್ಥೆ ಆಗಿದೆ. ಕ್ಯಾನ್ಸರ್ ಪೇಷಂಟ್ಸ್ಗಳು ಸುಮಾರು ಒಂದು ಕಲ್ಚರಲ್ ಪ್ರೋಗ್ರಾಮೇ ಸುಮಾರು ಒಂದು ಎರಡು ಲಕ್ಷ ಜನ ಕ್ಯಾನ್ಸರ್ ಪೇಷಂಟ್ಸು ಅವರ ನೆರವಿಗೆ ಬಂದಿರೋರು ವೀಕ್ಷಣೆ ಮಾಡಿದ್ದಾರೆ. ಸುಮಾರು ಬೆಂಗಳೂರಿನಲ್ಲಿ ನೂರ ಇಪ್ಪತ್ತು ಡ್ಯಾನ್ಸ್ ಇನ್ಸ್ಟಿಟ್ಯೂಟ್ಗಳು ನಮ್ಮ ಜೊತೆ ಟೈಅಪ್ ಮಾಡ್ಕೊಂಡಿದ್ದಾರೆ. ಪ್ರತಿ ತಿಂಗಳು ಬೇರೆ ಬೇರೆ ಟ್ರೂಪಿಂದ ಕರೆಸ್ಬಿಟ್ಟು ಈ ಮನರಂಜನಾ ಕಾರ್ಯಕ್ರಮ ಏರ್ಪಡಿಸ್ತಾ ಇರ್ತೀವಿ. ಯಾವುದೇ ಕಾರಣಕ್ಕೂ film songs, film dances allow ಮಾಡ್ತಾಯಿಲ್ಲ. ಭರತನಾಟ್ಯ ಆಗ್ಬೋದು, ಕೂಚಿಪುಡಿ ಆಗ್ಬೋದು, ಈ ಥರ ಭಾರತೀಯ ಪರಂಪರೆಯನ್ನು ಬಿಂಬಿಸುವಂತಹ ನೃತ್ಯಗಳನ್ನು ಏರ್ಪಡಿಸ್ಕೊಂಡು ಬರ್ತಾಯಿದ್ದೀವಿ. ಅದಲ್ಲದೆ ಮಕ್ಕಳಿಗೆ ಮ್ಯಾಜಿಕ್ ಶೋ ಈ ಥರದ್ದನ್ನು ಏರ್ಪಡಿಸ್ಕೊಂಡು ಬರ್ತಾಯಿದೆ.
ಹಾಗೆ ಯಾವ ಯಾವ ವರ್ಗದ ಜನರಿಗೆ ಇದರಿಂದ ನೆರವು ಸಿಗುತ್ತೆ? ಅಂದರೆ ಈಗ ಫಿಸಿಕಲಿ ಚಾಲೆಂಜ್ಡ್ ಹೇಳಿದ್ರಿ, ಹಾಗೆ ವೃದ್ಧರು ಅಂತ ಹೇಳಿದ್ರಿ, ಮತ್ತೆ ಇನ್ನು ಯಾವ್ಯಾವ ಇನ್ ಕೇಸ್ ಬೇರೆ ಥರದ ಕಾಯಿಲೆಗಳಿದ್ರು ಅವರು ಕೂಡ ಅಪ್ರೋಚ್ ಆಗ್ಬೋದಾ ಹೇಗೆ ನಿಮ್ಮನ್ನು?
ಹೌದು. ಈಗ ಕ್ಯಾನ್ಸರು ಬಂದಿರೋ ಪೇಷಂಟ್ಸ್ ಎಷ್ಟೋ ಜನಕ್ಕೆ ಕಿದ್ವಾಯಿ ಹಾಸ್ಪಿಟ್ಲು ಸುಮಾರು ಇಪ್ಪತ್ತೆಂಟು ಎಕರೆನಲ್ಲಿದೆ. ಅಲ್ಲಿ ಬಂದ್ಬಿಟ್ಟು ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಗೊತ್ತಿರೋದಿಲ್ಲ. ಅಂಥವ್ರಿಗೂ ಸಹ ನಾವು ಹೆಲ್ಪ್ ಮಾಡ್ತಾಯಿದ್ದೀವಿ. ಇನ್ನು ಮಕ್ಕಳಿಗೆ ತುಂಬ ಬಡವರು ಮಕ್ಕಳಿರ್ತಾರೆ, ಅವರಿಗೆ ಬಿ ಪಿ ಎಲ್ ಕಾರ್ಡ್ ಇರೋದಿಲ್ಲ, ಅಂಥವ್ರಿಗೆ ಫ್ರೀ ಮೆಡಿಸನ್ಸು ಸಹ ಕೊಡ್ತಾಯಿದ್ದೀವಿ. ವರ್ಷಕ್ಕೆ ಸುಮಾರು ಒಂದು ಎರಡರಿಂದ ಮೂರು ಲಕ್ಷ ರೂಪಾಯಿದು ಮೆಡಿಸನ್ಸು ಅದು ಕಿದ್ವಾಯಿ ಸೊಸೈಟಿ ಅಂದ್ಬಿಟ್ಟು ಅಲ್ಲಿ ಮೆಡಿಸನ್ ಮೆಡಿಕಲ್ ಶಾಪೇ ಇದೆ, ಅಲ್ಲೇ ಪರ್ಚೇಸ್ ಮಾಡ್ತೀವಿ. ಯಾಕೆ ಅಂದರೆ ನಲವತ್ತೈದು ಪರ್ಸೆಂಟ್ ಡಿಸ್ಕೌಂಟಲ್ಲಿ ಮೆಡಿಸನ್ ಸಿಗುತ್ತೆ. ಅಲ್ಲಿ ಪರ್ಚೇಸ್ ಮಾಡೋದ್ರಿಂದ ನಾವು ತುಂಬ ಜನಕ್ಕೆ ಹೆಲ್ಪ್ ಮಾಡ್ಬೋದು. ಇದಲ್ಲದೆ ಕಿ ಈ ಕಿಡ್ನಿ ಪ್ರಾಬ್ಲಮ್ ಇರೋರು ಬರ್ತಾರೆ, ಅವ್ರಿಗೆ ಬೆಂಗಳೂರು ಬೇರೆ ಬೇರೆ ಡಯಾಲಿಸಿಸ್ ಸೆಂಟ್ರಿಗೆ ಕಳಿಸ್ತೀವಿ. ಈ ಥರ ಬೇರೆ ಬೇರೆಯವರು ಯಾರೇ ಬಂದ್ರೂ, ನಿಮ್ಹಾನ್ಸಲ್ಲಿ ಆಗಿರ್ಬೋದು, ಯಾರೇ ಬಂದ್ರೂ ಅವ್ರಿಗೆ ಬೇರೆ ಬೇರೆ ಹಾಸ್ಪಿಟ್ಲಿಗೂ ರೆಫರ್ ಮಾಡ್ತಾ ಇರ್ತೀವಿ. ನಮ್ಮ ಸೂರ್ಯಕಿರಣ ಹೆಸರು ತೊಗೊಂಡೋದಾಗ ಈಗ ನಿಮ್ಹಾನ್ಸಲ್ಲೇ ಆಗ್ಬೋದು, ಕಿದ್ವಾಯಲ್ಲಿ ಆಗ್ಬೋದು, ಕಿಡ್ನಿ ಫೌಂಡೇಶನ್ ಸೆಂಟ್ರಲ್ಲಿ ಆಗ್ಬೋದು, ಇಲ್ಲ ವಿಕ್ಟೋರಿಯಾನಲ್ಲಿ ಆಗ್ಬೋದು, ಫ್ರೀಯಾಗಿ ಟ್ರೀಟ್ಮೆಂಟ್ ಆಗುತ್ತೆ.
ಒಟ್ಟಾರೆ ಎಷ್ಟು ಜನ ಸಿಬ್ಬಂದಿಗಳು ನಿಮ್ಮ ಒಂದು ಟ್ರಸ್ಟಲ್ಲಿ, ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ?
ನಾವು ಐದು ಜನ ಫೌಂಡರ್ ಟ್ರಸ್ಟೀಸ್ ಇದ್ದೀವಿ, ನೂರ ಐವತ್ತು ಲೈಫ್ ಮೆಂಬರ್ಸ್ ಇದ್ದಾರೆ. ವಾಲಂಟಿಯರಿ ಸರ್ವೀಸು ಯಾರು ಯಾವ ಎಲ್ಲ ಪ್ರೋಗ್ರಾಮ್ದು ಇಂಟಿಮೇಷನ್ನು ನೂರ ಐವತ್ತು ಜನಕ್ಕೂ ಹೋಗುತ್ತೆ, ಫೇಸ್ಬುಕ್ಕಲ್ಲೂ ಹೋಗುತ್ತೆ. ಅವರು ಬಂದು ವಾಲಂಟಿಯರಾಗಿ ಅವ್ರ ಸರ್ವೀಸಸ್ ಎಕ್ಸ್ಟೆಂಡ್ ಮಾಡ್ತಾರೆ. ಇನ್ನು ಡೊನೇಷನ್ನು, ಈಗ ನೀವು ಇವತ್ತು ಬಂದು ನೀವು ಡೊನೇಷನ್ ಕೊಡ್ತೀನಿ ನಾನು ತಗೊಳ್ಳೋದಿಲ್ಲ. ನೀವು ಬಂದು ನಮ್ಮದು ಒಂದೋ ಎರಡು ಕಾರ್ಯಕ್ರಮ ನೋಡಿ ನಿಮಗೆ ಸ್ಯಾಟಿಸ್ಫೈ ಆಯಿತು, ಆಮೇಲೆ ಡೊನೇಷನ್ಸ್ ಕೊಡಿ ಅಂತ ಅದೊಂದು ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡಿದ್ದೀವಿ.
ಹಂಗಾಗ್ಬಿಟ್ಟು ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರೂ ಒಳ್ಳೆಯ ರೆಸ್ಪಾನ್ಸ್ ಇರುತ್ತೆ. ವರ್ಷದಲ್ಲಿ ನಾಲ್ಕು ಹಬ್ಬ. ಬೆಂಗಳೂರಿನಲ್ಲಿ ಒಂದೂವರೆ ಕೋಟಿ ಜನ ಇದ್ದಾರೆ. ಯಾರೂ ಹಬ್ಬದ ದಿನ ಅಲ್ಲಿ ಹಾಸ್ಪಿಟ್ಲ್ ಒಳಗಡೆ ಬರೋದಿಲ್ಲ. ಸಂಕ್ರಾಂತಿ, ಉಗಾದಿ, ಗಣೇಶ, ದೀಪಾವಳಿ. ಆ ಹಬ್ಬ ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂದರೆ ಹಬ್ಬಕ್ಕೆ ತಕ್ಕಂಗೆ ಅಡುಗೆಗಳು ಮಾಡಿಸುತ್ತೆ. ಆಮೇಲೆ ರಂಗೋಲಿ ಕಾಂಪಿಟೇಷನ್ ಇರುತ್ತೆ, ಮಕ್ಕಳಿಗೆ ಡ್ರಾಯಿಂಗ್ ಕಾಂಪಿಟೇಷನ್ ಇರುತ್ತೆ. ಎಲ್ಲ ಕ್ಯಾನ್ಸರ್ ಪೇಷಂಟ್ಸು ಒಂದಲ್ಲ ಒಂದು ಗಿಫ್ಟ್ ಐಟಮ್ ಅವ್ರಿಗೆ ಯೂಸ್ ಆಗೋಂಥದ್ದು. ಈಗ ಹೋದ ವರ್ಷ ಎಲ್ಲರಿಗೂ ಸ್ಟೀಲ್ ಟ್ರೇಗಳು ಕೊಟ್ಟವು, ನಾಲ್ಕು ಕಂಪಾರ್ಟ್ಮೆಂಟ್ ಇರೋದು. ಅವ್ರು ಊಟ ಕಲೆಕ್ಟ್ ಮಾಡಿಕೊಂಡು ಅವ್ರ ಜಾಗಕ್ಕೆ ಹೋಗಿ ಊಟ ಮಾಡೋದಕ್ಕೆ ಉಪಯೋಗ ಆಗುತ್ತೆ ಅಂತ. ಅದಕ್ಕೆ ಮುಂಚೆ ಕಿಟ್ ಬ್ಯಾಗ್ಸ್ಗಳು ಕೊಟ್ಟಿದ್ದೀವಿ, ಬ್ರೀಫ್ ಕೇಸ್ಗಳು ಕೊಟ್ಟಿದ್ದೆ. ಈ ಥರದ್ದು ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾ ಇರುತ್ತೆ. ಒಂದೊಂದು ಹಬ್ಬಕ್ಕೂ ಸುಮಾರು ಏನಿಲ್ಲ ಅಂದರೆ ಸಾವಿರ ಸಾವಿರದ ಇನ್ನೂರು ಜನ ಊಟ ಮಾಡ್ತಾರೆ.
ನನ್ನ ಮುಂದಿನ ಪ್ರಶ್ನೆ ಕೂಡ ಅದೇ ಆಗಿತ್ತು. ಅಂದ್ರೆ ಹೆಚ್ಚು ಕಡಿಮೆ ಇಷ್ಟು ವರ್ಷಗಳ ಸುದೀರ್ಘ ಈ ಸೇವೆಯಲ್ಲಿ ನಿಮ್ಗೆ ಅನುದಾನ ಯಾವ ರೀತಿ ಬರ್ತಾ ಇದೆ ಅಂತ.
ಗೌರ್ಮೆಂಟಿಂದ ಆಗಲಿ ಪಾಲಿಟಿಷಿಯನ್ಸಿಂದ ಆಗಲಿ ಯಾವುದೇ ಅನುದಾನ ತಗೊಂಡಿಲ್ಲ. ಜನರಲ್ ಪಬ್ಲಿಕ್ಕಿಂದ ಕಲೆಕ್ಟ್ ಮಾಡ್ತೀವಿ, ಅವ್ರ ಮುಂದೆ ಖರ್ಚು ಮಾಡ್ತೀವಿ.
ಎಲ್ಲ ಟ್ರಾನ್ಸ್ಪರೆನ್ಸಿ ಇರುತ್ತೆ.
ಟ್ರಾನ್ಸ್ಪರೆನ್ಸಿ. ಇಪ್ಪತ್ತೈದು ವರ್ಷದಲ್ಲಿ ಸುಮಾರು ಮೂರು ಲಕ್ಷ ಜನ ಊಟ ಮಾಡಿದ್ದಾರೆ. ಇದುವರೆಗೂ ಅವರು ಮಾಡಿಸಿರೋ ಅಡುಗೆನಲ್ಲಿ ಒಂದು ಸ್ಪೂನು ಸಹ ನಾನು ಟೇಸ್ಟ್ ಮಾಡಿಲ್ಲ. ಯಾಕೆಂದರೆ ಯಾರಿಗೋಸ್ಕರ ಮಾಡಿಸಿದೆ ಅವ್ರಿಗೆ ಹೋಗಬೇಕು ಅಂತ. ಒಂದು ಅಲ್ಲಿ ಹಾಸ್ಪಿಟ್ಲಿಗೆ ಹೋದಾಗ ನಾಲ್ಕು ಐದು ಗಂಟೆ ಅಲ್ಲಿ ಇರಬೇಕಾಗತ್ತೆ. ಹಬ್ಬಗಳಲ್ಲಿ ಅರ್ಧ ಮುಕ್ಕಾಲು ದಿನ ಅಲ್ಲೇ ಇರ್ತೀವಿ. ಒಂದು ಟೀ ತರಿಸ್ಕೊಂಡು ನನ್ನ ಸ್ವಂತ ದುಡ್ಡಿಂದ ಕೊಟ್ಬಿಟ್ಟು ಟೀ ತರಿಸ್ಕೊಂಡು ಕುಡಿತೀನಿ. ಆ ಥರ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡಿದ್ದೆ.
ಸರ್ಕಾರ ಪರಿಗಣಿಸಿದ್ಯಾ, ಅದ್ರ ಗಮನಕ್ಕೆ ಇದೆಯಾ ಈ ವಿಚಾರ, ಅಥವಾ ಯಾವ್ದಾದ್ರು ಸಂಸ್ಥೆಗಳು ಇದಕ್ಕೆ ಆನರ್ ಮಾಡ್ತಾರೆ?
ಸರ್ಕಾರ ಸರ್ಕಾರದ ಗಮನಕ್ಕೆ ಬಂದಿದೆ, ಬಟ್ ಇದುವರೆಗೂ ಯಾವುದು ಅವರಿಂದ ಪ್ರತಿಕ್ರಿಯೆಗಳು ಬಂದಿಲ್ಲ. ಇವಾಗ International Wonder Book of Records ಅಂದ್ಬಿಟ್ಟು ಕೆನಡಾ, ಇಂಗ್ಲೆಂಡ್ ಬೇಸ್ಡ್, ಅಲ್ಲಿಂದ ರೆಕಗ್ನೈಸೇಷನ್ ಸೈಟೇಷನ್ ಅವಾರ್ಡ್ ಬಂದಿದೆ. ಸೂರ್ಯಕಿರಣ ಪ್ರತಿಷ್ಠಾನಕ್ಕೂ ಬಂದಿದೆ. ಮತ್ತು ಐದು ಜನ ಟ್ರಸ್ಟಿಗಳಿಗೆ ಅವ್ರಿಗೂ ಒಂದೊಂದು ಇಂಡಿವಿಜುವಲ್ ಆಗಿ ಒಂದು ಪ್ರಶಸ್ತಿಗಳು ಬಂದಿದೆ.
ಹಾಗೆ ಇನ್ನು ಹೊರಗಿನವರು ಈ ವಿಡಿಯೋವನ್ನು ನೋಡ್ತಿರುವಂಥವ್ರು ಏನಾದರೂ ಸಂಪರ್ಕ ಮಾಡ್ಬೇಕಂತಿದ್ರೆ ಶೋ ಅವ್ರು ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ನಿಮ್ಮನ್ನ?
ನಂದು ಮೊಬೈಲ್ ನಂಬರ್ ಇದೆ, ಫೇಸ್ಬುಕ್ಕಲ್ಲಿ ನಂಬರ್ಗಳು ಸಿಗುತ್ತೆ, ಥ್ರೂ ಫೇಸ್ಬುಕ್ಕಿಂದ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಣವನ್ನು ಏನಾದರೂ ಕಟ್ಟಬೇಕಾಗತ್ತಾ ಅಥವಾ ಕಂಪ್ಲೀಟ್ ಫ್ರೀ ಇರುತ್ತಾ? ನಿಜವಾಗ್ಲೂ ಫ್ರೀ.
ಫ್ರೀ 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 ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಅವರು ಲೈಫ್ ಮೆಂಬರ್ ಅಂದ್ಬಿಟ್ಟು ಸಾವಿರ ರೂಪಾಯಿ ಕೊಟ್ಟು ಲೈಫ್ ಮೆಂಬರ್ ಆಗ್ಬೋದು. ಇಲ್ಲ ಅಂದರೆ ಹಂಗೆ ವಾಲಂಟಿಯರಾಗಿ ಬಂದು ಸರ್ವಿಸಸ್ ಎಕ್ಸ್ಟೆಂಡ್ ಮಾಡ್ಬೋದು. ಇಲ್ಲ ಅವರ ಫ್ರೆಂಡ್ ಸರ್ಕಲ್ಲು, ಅವ್ರ ರಿಲೇಟಿವ್ಸು ಸರ್ಕಲ್ನಲ್ಲಿ ಇದಿತ್ತು ಅಂದರೆ, ಕಾಂಟ್ಯಾಕ್ಟ್ಸ್ ಇತ್ತು ಅಂದರೆ ಡೊನೇಷನ್ಸು ಸಹ ಕಲೆಕ್ಟ್ ಮಾಡ್ಬೋದು.
ಇದಲ್ಲದೆ ಯಂಗ್ಸ್ಟರ್ಸ್ಗೆ ಎನ್ಕರೇಜ್ ಮಾಡಬೇಕು ಅಂದ್ಬಿಟ್ಟು ಬ್ಯಾಂಗ್ಳೂರು ಯೂನಿವರ್ಸಿಟಿ ಮೂರು ವರ್ಷದಿಂದ B com M B A ಸ್ಟೂಡೆಂಟ್ಸ್ಗೆ ಈ ಥರ್ಡ್ ಸೆಮಿಸ್ಟರ್ ಯಾರು ಮಾಡ್ತಾ ಇರ್ತಾರೆ ಅವ್ರಿಗೊಂದು ಇಂಟರ್ನ್ಶಿಪ್ ಕೋರ್ಸ್ ಅಂತ ಒಂದು ಇದು ಮಾಡಿದ್ದಾರೆ. ಆ್ಯಂಡ್ ಫೈನಲ್ ಎಕ್ಸಾಮ್ಸ್ಗೆ ನೂರು ನಂಬರ್ದು ಅಸೆಸ್ಮೆಂಟ್ ಇರುತ್ತೆ. ಅವ್ರು ಬಂದು ಹದಿನೈದು ದಿನ ಇಪ್ಪತ್ತು ದಿನ ನಮ್ಮ ಫೌಂಡೇಶನಲ್ಲಿ ವರ್ಕ್ ಮಾಡಬೇಕು. ಆ ಇಂಟರ್ನ್ಶಿಪ್ ಕೋರ್ಸ್ ಅಂದ್ಬಿಟ್ಟು ಅದನ್ನು ಮಾಡ್ತಾಯಿದ್ದೀವಿ. ಸುಮಾರು ಈಗ ಎರಡು ವರ್ಷ ಮುಂಚೆ ಯಾವಾಗ ಇಂಟರ್ನ್ಶಿಪ್ ಕೋರ್ಸ್ ಶುರು ಆಯಿತು, ಮುನ್ನೂರ ತೊಂಬತ್ತು ಸ್ಟೂಡೆಂಟ್ಸು ಸುಮಾರು ಹದಿನಾರು ಕಾಲೇಜಿಂದ ಬಂದಿದ್ದರು. ಅವ್ರಿಗೆ ಇಂಟರ್ನ್ಶಿಪ್ ಕೋರ್ಸ್ ಮಾಡಿದ್ವು. ಹೋದ ವರ್ಷ ನೂರ ಐವತ್ತು ಜನ ಆಯಿತು. ಈ ವರ್ಷ ಇನ್ನು ಈಗ ಬರೋಕ್ಕೆ ಶುರುವಾಗಿದ್ದಾರೆ.
ಹಾಗೆ ಇಲ್ಲಿ ಗಮನಿಸ್ತೆ ಸಾಕಷ್ಟು ಪ್ರೈಸ್ಗಳು ಕಾಣಿಸ್ತಾ ಇದ್ದಾವೆ, ಸರ್ಟಿಫಿಕೇಟ್ಸ್ ಕಾಣ್ತಾ ಇದೆ, ಟ್ರೋಫಿಗಳು ಕಾಣಿಸ್ತಾ ಇದ್ದಾವೆ. ಇದೆಲ್ಲ ಯಾವಾಗ ಯಾವ ವಿಚಾರಕ್ಕೆ ಬಂದಿರುವಂಥದ್ದು ಏನಾದರೂ ಹೇಳ್ಬೋದಾ?
ಸುಮಾರು ಇಪ್ಪತ್ತೈದು ವರ್ಷದಿಂದನೂ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ. ಇಲ್ಲಿರೋದಲ್ಲದೆ ಸುಮಾರು ಒಂದು ನಾಲ್ಕು ಬಾಕ್ಸ್ ತುಂಬ ಇನ್ನು ಒಳಗಡೆ ಇದೆ.
ಹ್ಮ್
ಇದು International Wonder Book of Records.
ಹಿಂದೆ ಕಾಣಿಸ್ತಾ ಇದೆ ಸರ್ಟಿಫಿಕೇಟ್.
ಹೌದು, ಇದು ಇಂಟರ್ನ್ಯಾಷನಲ್ ವಂಡರ್ ಬುಕ್ ಆಫ್ ರೆಕಾರ್ಡ್ಸಿಂದ ನಮ್ಮ ಫೌಂಡೇಶನ್ಗೆ ಬಂದಿರೋ ಸರ್ಟಿಫಿಕೇಟು. ಈ ಸರ್ಟಿಫಿಕೇಟ್ ಬರಬೇಕಾದ್ರೆ ಸುಮಾರು ಒಂಬೈನೂರು ಪೇಜ್ ಡಾಕ್ಯುಮೆಂಟ್ಸು ಸಬ್ಮಿಟ್ ಮಾಡಿದ್ವು. ಅಲ್ಲಿಂದ ಡೆಲ್ಲಿಯಿಂದ ಸುಮಾರು ಆರು ಜನ ಬಂದಿದ್ದರು. ಅವರು ಮೂರು ದಿನ ಇಂಟರ್ವ್ಯೂಸ್ ಮಾಡಿ ಆಮೇಲೆ ಸೈಟೇಷನ್ ಅವಾರ್ಡ್ ಕೊಟ್ಟಿದ್ದಾರೆ. ಕಿದ್ವಾಯಿ ಸಂಸ್ಥೆಯಿಂದ ಬಂದಿರೋದು. ಅದು ನಮ್ಮ ವೈಫ್ದು ಸ್ಟ್ಯಾಚು. ಮೂರು ವರ್ಷ ಮುಂಚೆ ಅವರು ಎಕ್ಸ್ಪೈರ್ ಆದರು. ಅವರು ಫೌಂಡರ್ ಟ್ರಸ್ಟಿಯಾಗಿದ್ದರು. ಅವರು ತುಂಬ ಸಮಾಜ ಸೇವೆ ಮಾಡಿದ್ದಾರೆ. ಈ ಸ್ಟ್ಯಾಚುದು ಒಂದು ಸ್ಪೆಷಾಲಿಟಿ ಏನಂದರೆ ದಿನಕ್ಕೆ ಮೂರು ಥರ ಕಲರ್ ಚೇಂಜ್ ಆಗುತ್ತೆ.
ಓ,
ಫುಲ್ಲು ಬೆಳಕಿದ್ದಾಗ, ಸೂರ್ಯನ ಬೆಳಕಿದ್ದಾಗ ಗೋಲ್ಡ್ ಕಲರ್ ಇರುತ್ತೆ. ಈಗ ಗ್ರೀನಿಶ್ ಗೋಲ್ಡ್ ಕಾಣ್ತಾ ಇದೆ. ಇನ್ನು ಸ್ವಲ್ಪ ಹೊತ್ತು ರಾತ್ರಿ ತುಂಬ ಡಾರ್ಕ್ ಆಯ್ತು ಅಂದರೆ ಗ್ರೀನಿಶ್ ಆಗುತ್ತೆ. ಇದು ಬ್ರಾಸು ಮತ್ತು ಸರ್ಟನ್ ಫೈಬರ್ಸು ಎರಡು ಮಿಕ್ಸ್ ಮಾಡಿ ಮಾಡಿಸಿರೋದು. ಅವರಿದ್ದಾಗ ಹೇಳ್ತಾಯಿದ್ರು, ನಂದು ಫೋಟೋ ಮನೇಲಿ ಎಲ್ಲೂ ಇರಬಾರ್ದು ಅಂತ. ಬೇರೆ ಬೇರೆ ಮನೆಯಲ್ಲಿ ಹೋದಾಗ ಎರಡು ಮೂರು ಫೋಟೋಗಳಿರೋದು, ಅದು ಬೇಡ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಸ್ಟ್ಯಾಚು ಮಾಡಿಸಿ ಇಟ್ಟಿದ್ದೆ.
ಬಹಳ ಅದ್ಭುತವಾಗಿದೆ.